ಅಣ್ಣೇನೆ ಚೆನ್ನಾಗಿದ್ದೀರಾ? ಏನ್ ನಮ್ಮ ಏರಿಯಾ ಕಡೆ ಬಂದಿದ್ದೀರಾ, ಹೊಸ್ದಾಗಿದೆ?
ಹೌದಪ್ಪ, ಇವತ್ತು ಕಸ್ಟಮರ್ ಬಂದಿದ್ದಾರೆ, ಒಂದು ಹದಿನೈದು ಹಸು ತಗೋಬೇಕು. ಸಂತೆಯಲ್ಲಿ ನೋಡಿದ್ದೇನೆ, ಅವ್ರಿಗೆ ಒಳ್ಳೆ ಹಸು ಬೇಕು, ದೊಡ್ಡ ಸೈಜ್ ಬೇಕು ಅಂತ ಹೇಳಿದಾರೆ. ಅದಕ್ಕೋಸ್ಕರ ಈ ಕಡೆ ಕರ್ಕೊಂಡ್ ಬಂದಿದ್ದೇನೆ.
ಹಾ, ಇಲ್ಲಿರೋ ಆಕಳ ಬಗ್ಗೆ ಎಲ್ಲ ಸ್ವಲ್ಪ ಹೇಳಿನ.
ಇದು ರೈತರು ಅವರದ್ದು. ಈ ಏರಿಯಾದಲ್ಲಿ ರೈತರೆಲ್ಲ ಇದನ್ನೇ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಈ ಏರಿಯಾ ಕಡೆ ಬಂದಾಗ ನಿಮ್ಗೆ ಒಳ್ಳೆ ಹಸು ಸಿಗ್ತಾ ಇದೆ. ನಿಮ್ ಕಡಿಮೆ ರೇಟ್ಲಿ ಬೇಕಿದೆ ಆ ತರ ಹಸು ಸಿಕ್ಕಿದೆ, ಜಾಸ್ತಿ ರೇಟ್ಲಿ ಬೇಕಾ ಈ ತರ ಹಸು ಸಿಕ್ಕಿದೆ. ಒಂದ್ ದಿನಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ಲೀಟರ್ ಕೊಡ್ರೆ ಹಾಲು ಕೊಡ್ರೆ ಹಸು ಸಿಕ್ಕುತ್ತೆ, ಹತ್ತು ಲೀಟರ್ ಕೊಟ್ರೆ ಹಸು ಸಿಗ್ತಾ ಇದೆ. ನಮ್ಗೆ ಯಾವ ತರ ರೇಟ್ಗೆ ಏನ್ ಬೇಕೋ ಆ ತರ ತಕೊಂಡು ನೋಡ್ಕೊಂಡು ತಕೊಂಡು ಹೋಗ್ಬೋದು.
ಅಣ್ಣ, ಯಾವ ಥರ ಹಸುಗಳು ತಗೊಳಕ್ ಬಂದಿದ್ದೀರಾ?
ಈ ಕಸ್ಟಮರ್ ನಮ್ ವಿಡಿಯೋ ಲಾಸ್ಟ್ ಒನ್ ಇಯರ್ ಆಗಿ ನೋಡ್ತಾ ಇದಾರ. ಎಲ್ಲೆಲ್ಲೋ ಹಸು ತಗೊಂಡಿದ್ದಾರೆ, ಅವ್ರಿಗೇನು ಸೆಟ್ ಆಗ್ತಾ ಇಲ್ಲನಾ, ನಾನು ಮಾತ್ರ ಬರ್ತೀನಿ, ನಮ್ಗೆ ಒಳ್ಳೆ ಹಸು ಕೊಡು ಹೇಳಿದ್ದಾರೆ. ನಾನು ಹೋದ ವಾರ ಸಂತೆಗೆ ಬನ್ನಿ ಹೇಳಿದ್ದೇನೆ, ಅವ್ರ ಸಂತೆ ಬೇಡಣ, ನೀವು ಡೈರೆಕ್ಟ್ ಫಾರ್ಮ್ ಅಲ್ಲಿ ಕರ್ಕೊಂಡು ತಗೊಂಡು ಹೋಗಿ ಹೇಳಿದ್ದಾರೆ. ಅವ್ರಿಗೆ ಒಂದ್ ದಿನಕ್ಕೆ ಇಪ್ಪತ್ತು ಇಪ್ಪತ್ತೈದು ಲೀಟರ್ ಕೊಟ್ರೆ ಹಸು ಒಂದು ಲಕ್ಷ ಒಳಗಡೆ ತಗೋಬೇಕಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಕರ್ಕೊಂಡು ಬಂದಿದ್ದೇನೆ. ಇಲ್ಲಿ ಇರೋ ಹಸುಗಳು ಒಂದೊಂದು ತೋರಿಸ್ತೀನಿ, ಬನ್ನಿ ನೋಡಲ್ಲ.
ಅಣ್ಣ, ಎಲ್ಲ ಹಸುಗಳು ಇಲ್ಲೇ ತಗೊಳ್ತೀರಾ? ಯಾಕಂದ್ರೆ ಬರೀ ಒಂದು ಇಪ್ಪತ್ತೈದು ಇದ್ದಂಗಿದೆ ಇಲ್ಲಿ, ಹದಿನೈದು ಹಸುಗಳು ಇಲ್ಲೇ ತಗೊಳ್ತೀರಾ, ಕಸ್ಟಮರ್ಗೆ ಎಲ್ಲಾನು ಇಷ್ಟ ಆಗಿದೆಯಾ?
ನೀವ್ ಹೇಳ್ರ ಹತ್ರ ಎಲ್ಲಾರು ಬಂದ್ಬಿಟ್ಟು ಒಂದೇ ಕಡೆ ತಗೊಂಡ್ರೆ ನಮ್ಗೆ ಸ್ವಲ್ಪ ಖುಷಿ ಆಗಿದೆ, ಫ್ರೀ ಆಗುತ್ತೆ. ಎಲ್ಲಿ ಇಲ್ಲಿ ಹದಿನಾಲ್ಕು ಹದಿನೈದು ಹಸು ತಗೋಕಾಗೋದನ್ನ ಒಂದು ಐದು ಫಾರ್ಮ್ಗೆ ಹೋಗ್ಬೇಕು. ಇಲ್ಲಿ ನಾವು ನೋಡಿ ಒಂದು ನಾಲ್ಕೈದು ರೆಡಿ ಮಾಡಿ ಇಟ್ಟಿದ್ದೀನಿ. ಅದು ಕಸ್ಟಮರ್ಗೆ ಓಕೆ ಆಯ್ತು, ನಮ್ಗೆ ಇಷ್ಟ ಆಗುತ್ತೆ. ಬಟ್ ಇವ್ರ ರೈತರ ಹತ್ರ ದುಡ್ಡು ಮಾತಾಡ್ಬಿಟ್ಟು ಅವ್ರಿಗೆ ಎಷ್ಟು ಕೊಡ್ತಾರೆ ನೋಡ್ಬಿಟ್ಟು ನಮ್ಗೆ ಬೆಲೆ ಬೀಳುತ್ತಾ ಎಲ್ಲ ನೋಡ್ಕೊಂಡು ತಗೋಬೇಕು. ನೋಡಿ, ನಾವು ಆ ತಗೊಂಡಿದ್ದ ಹಸು ಐದು ಹಸು ತಗೊಂಡಿದ್ದೆ, ಎಲ್ಲ ಬಂದ್ಬಿಟ್ಟು ಫಸ್ಟ್ ಸುಳ್ಳು ಎರಡನೇ ಸುಳ್ಳು ಬೇಕು ಅಂತ ಹೇಳಿದೆ, ಅದಕ್ಕೆ ಹೆಸರು ನಾನು ತಗೊಂಡಿದ್ದೇನೆ. ಇದು ಐದು ಬಂದ್ಬಿಟ್ಟು ನಮ್ ಪ್ರಕಾರ ಇಪ್ಪತ್ತು ಲೀಟರ್ ಹಾಲು ಕೊಟ್ಟಿರೋದು. ಫಸ್ಟ್ ಟೈಮ್ ಬಂದ್ಬಿಟ್ಟು ನಾವು ಅಷ್ಟು ಹಾಲು ಕೊಡಿದಾಗ ಹೇಳಕ್ಕಾಗಿಲ್ಲ. ಬಟ್ ಕೆಚ್ಚಲು ನೋಡಕ್ಕೆ ಚೆನ್ನಾಗಿದೆ, ತೊಟ್ಟಲು ಚೆಕ್ ಆಗಿದೆ, ಹಾಲು ಎಲ್ಲ ಚೆನ್ನಾಗಿ ಬರುತ್ತೆ, ಏನು ತೊಂದರೆ ಇಲ್ಲ. ಅದಕ್ಕೋಸ್ಕರ ತಗೊಳ್ಳೋದು. ಇದ್ರಲ್ಲಿ ಎರಡು ಮರಿ ಆಗಿದೆ, ಮೂರು ಬಂದ್ಬಿಟ್ಟು ಇನ್ನೂ ಐದು ದಿನ ಆರು ದಿನ ಆಗಿದೆ ಮರಿ ಹಾಕಕ್ಕೆ.
ಅಣ್ಣ, ಎಲ್ಲ ರೆಡಿ ಮಾಡಿ ಎಲ್ಲ ತಗೊಂಡು ಇಟ್ಟಿದ್ದೀರಾ, ಎಷ್ಟು ಬೆಲೆಗೆ ತಗೊಳ್ಳೋಣ ಅಂತ ನಿಮ್ಮ ಐಡಿಯಾ ಇದೆ?
ನಾವು ಐವತ್ ಸಾವಿರ ಐವತ್ತೈದು ಸಾವಿರ ಕೊಟ್ಟ ತಗೊಂಡೋಗೋ ಖುಷಿಯ ತಗೊಂಡ್ ಹೋಗ್ತೀನಿ. ಬಟ್ ರೈತರು ಕೊಡಬೇಕಲ್ಲ. ಇದೆಲ್ಲ ಸಂತೆಗೆ ಬಂದಾಗ ಎಷ್ಟಕ್ಕೆ ಹೋಗೋದು ನಮ್ಗೆ ಗೊತ್ತು. ಆ ರೇಟ್ ಮೇಲೆ ನಾವು ಮಾತಾಡಬೇಕು. ಅವ್ರ ರೇಟ್ ಓಕೆನಾ ನಾವು ತಗೋಬೇಕು. ಏನು ಸಂತೆ ಇದಕ್ಕೆ ಕಂಪೇರ್ ಮಾಡೋ ಒಂದು ಎರಡು ಮೂರು ಸಾವಿರ ಜಾಸ್ತಿ ಬರುತ್ತೆ. ಯಾಕಂದ್ರೆ ಇಲ್ಲಿ ನಾವು ಬೇಕಾಗಿದ್ದು ಚೆನ್ನಾಗಿ ತಗೋಬಹುದು. ಈ ಹಸು ಸಂತೆ ಬಂದ್ಮೇಲೆ ಅಲ್ಲಿ ಸ್ವಲ್ಪ ಕಾಂಪಿಟೇಷನ್ ಇರುತ್ತೆ. ನಾವು ನೋಡ್ಕೊಂಡು ನಾವು ಮಾತಾಡಲ್ಲ, ಬೆಲೆ ಸಾಕಾಗಿಲ್ಲನ ಬೇರೆಯವರು ಜಾಸ್ತಿ ಕೊಟ್ಬಿಟ್ಟು ಒಳ್ಳೆ ಹಸು ತಗೊಂಡು ಹೋಗ್ಬಿಡ್ತಾರೆ. ಆ ಥರ ನೆಗೆಟಿವ್ ಇಲ್ಲಿ ಬರಲ್ಲ. ಇಲ್ಲಿ ನಮ್ಗೆ ಇಷ್ಟ ಆಗಿರೋದು ನಾವೆಲ್ಲ ನೋಡ್ಕೊಂಡು ಯಾವ ತರ ಮೇವು ತಿನ್ನುತ್ತೆ, ನೀರು ಹೆಂಗ್ ಕುಡಿಯುತ್ತೆ ಎಲ್ಲ ನೋಡ್ಕೊಂಡು ತಗೋಬಹುದು. ನಾನ್ ಪ್ಲಾನ್ ಮಾಡಿದ್ರೆ ಒಂದು ಲಕ್ಷ ಕೆಳಗಡೆ ಬರಬೇಕು. ಯಾಕಂದ್ರೆ ಹೇಳ್ರದ್ರ ಒಂದು ಐವತ್ತು ಒಂದು ನಲ್ವತ್ತು ಹೇಳ್ತಾರೆ. ನಾನು ಒಂದು ಎಂಬತ್ತು ತೊಣ್ಣೂರು ಸಾವಿರಕ್ಕೆ ಎಲ್ಲ ಇದ್ದೇನೆ. ನೋಡಲ್ಲ, ಫೈನಲ್ ಆಗಿ ಮಾತಾಡ್ಬಿಟ್ಟು ತಗೊಂಡಿದ್ದೇನೆ. ಇಬ್ರಿಗೂ ಲಾಸ್ ಆಗ್ಬಾರ್ದು ಆ ತರ ತಗೊಂಡಿದ್ದೇನೆ. ಅವರು ಇಲ್ಲೇ ನಾವು ಎಲ್ಲರೂ ದುಡ್ಡು ಕೊಡಲೇನೆ ಹೇಳಿದ್ದಾರೆ, ಇಲ್ಲ ಕೊಡ್ಲೇಬೇಕು, ಒಳ್ಳೆ ಹಸು ನಮ್ಗೆ ಬೇಕನ್ನು ಹೇಳ್ಬಿಟ್ಟು ತಗೊಂಡಿದ್ದೇನೆ. ಎಲ್ಲ ಸೇರಿಸಿ ಆವರೇಜ್ ಆಗಿ ಏಯ್ಟಿ ತೌಸಂಡ್ ನೈಂಟಿ ತೌಸಂಡ್ ಒಳಗಡೆ ಬಂದಿದೆ. ಈ ತರ ಹಸುಗಳು ಫಾರ್ಮ್ ನಿಮ್ಗೆ ಬೇಕನ್ನ ನಮ್ಮ ನಂಬರ್ ಕಾಲ್ ಮಾಡ್ಬಿಟ್ಟು ಬನ್ನಿ. ಸಂತೆಯಲ್ಲಿ ತಗೊಳ್ಳೋದಕ್ಕೆ ಇದು ತಗೊಳ್ಳೋದಕ್ಕೆ ಸ್ವಲ್ಪ ವ್ಯತ್ಯಾಸ ಜಾಸ್ತಿ ಇದೆ.
ಇಲ್ಲಿ ನಾವು ಬಂದು ತಕೊಂಡು ಹೋಗ್ಬೇಕಾಗೆಲ್ಲ ನಮ್ಗೆ ಅಡ್ವಾಂಟೇಜ್ ಏನ್ ಗೊತ್ತಾ? ಇಲ್ಲಿ ಬಂದ್ಬಿಟ್ಟು ಯಾವ್ದು ಸೆಡ್ ಇಲ್ಲ, ಡೈರೆಕ್ಟ್ ಆಗಿ ಕಾಡಲ್ಲಿ ಹಾಕಿದ್ದಾರೆ. ಯಾವ ತರ ಮೇವು ಇರುತ್ತೆ, ಬಿಸಿಲಿಗೆ ಹೆಂಗಿದೆ ಎಲ್ಲ ನೋಡ್ಕೊಂಡು ನಾವು ತಗೊಂಡು ಹೋಗ್ಬೋದು. ನಾನಿವತ್ತು ಇಲ್ಲಿ ಐದು ತಗೊಂಡಿದ್ದೇನೆ. ಬ್ಯಾಲೆನ್ಸ್ ಬಂದ್ಬಿಟ್ಟು ಬೇರೆ ಕಡೆ ಹೋಗ್ಬೇಕು. ಅಲ್ಲಿ ಹೋಗ್ಬಿಟ್ಟು ತಗೊಂಡೆ ನೆಕ್ಸ್ಟ್ ವೀಕ್ ಅಲ್ಲಿ ಹಾಕಿದ್ದೇನೆ. ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಾರಿ, ಒಂದು ಮಾತು ಹೇಳಕ್ ಮರ್ತ್ಬಿಟ್ಟೆ. ಹೋದ ವಾರ ಕರ್ನಾಟಕದಿಂದ ನಾಲ್ಕೈದು ಪಾರ್ಟಿ ಬಂದಿದ್ದಾರೆ. ಇಬ್ರಿಗೂ ಬಂದ್ಬಿಟ್ಟು ಹಸು ತಕೊಂಡ್ ಕೊಡಕ್ ಆಗ್ತಾ ಇಲ್ಲ. ಅವರು ಬೇಜಾರ್ ಮಾಡ್ಕೊಂಡು ಹೋಗಿದ್ದಾರೆ. ವಿಡಿಯೋ ನೋಡ್ಕೊಂಡ ಬೇಜಾರ್ ಮಾಡ್ಕೊಳ್ಬೇಡ. ನಾವು ಯಾಕು ತಕೊಂಡ್ ಕೊಟ್ಟಿಲ್ಲ, ಪ್ರೈಸ್ ಬಂದ್ಬಿಟ್ಟು ತುಂಬಾ ಕಡಿಮೆ ಪ್ರೈಸ್ ನೀವು ನೋಡಿದೀರಾ. ನಾನು ಆ ಪ್ರೈಸ್ ತಕೊಂಡ್ ಕೊಟ್ಟಿರಬಹುದು, ಬಟ್ ನೀವು ತಕೊಂಡ್ ಹೋಗಿದ್ಮೇಲೆ ಹಾಲು ಅಷ್ಟು ಕೊಡಲ್ಲ, ನಮ್ಮ ಹೆಸರು ಕೆಟ್ಟ ಹೆಸರು ಆಗ್ಬಿಡುತ್ತೆ. ಅದಕ್ಕೋಸ್ಕರ ತಕೊಂಡ್ ಕೊಟ್ಟಿಲ್ಲ. ಬಟ್ ನೀವು ಬೇರೆಯವ್ರ ಕಡೆ ಹೋಗಿ ನೋಡಿದೀರಾ, ನಾನು ನೋಡಿದೀನಿ. ತಕೊಂಡ್ ಹೋಗಿರೋದು ಹೆಂಗಿದೆ ಕಮೆಂಟ್ ಮಾಡಿ. ಸ್ವಲ್ಪ ನೋಡ್ಕೊಂಡು ತಗೊಳ್ಳಿ. ನಮ್ಮ ಹತ್ರನೇ ತಗೋಬೇಕು ಅಂತ ಯಾರು ಹೇಳಲ್ಲ. ಬಟ್ ಇಲ್ಲಿರೋರು ಸ್ವಲ್ಪ ಚೆನ್ನಾಗಿರಲ್ಲ, ನೋಡ್ಕೊಳ್ಳಿ. ನಿಮ್ಗೆ ಫಾರ್ಮ್ ಅಲ್ಲಿ ಹಸುಗಳು ಬೇಕು, ದೊಡ್ಡ ದೊಡ್ಡ ಹಸು ಬೇಕನ್ನ ಕಾಲ್ ಮಾಡಿ. ಮಂಡೇ, ಟ್ಯೂಸ್ಡೇ, ವೆನಸ್ಡೇ ಮೂರು ದಿನ ಯಾವ ಟೈಮ್ ಬಂದಾಗ ಸಿಕ್ಕುತ್ತೆ. ಬರಕ್ ಮುಂಚೆ ಕಾಲ್ ಮಾಡ್ಬಿಟ್ಟು ಬನ್ನಿ. ಧನ್ಯವಾದಗಳು. ಇನ್ನೊಂದು ವಿಡಿಯೋல ನಾಳೆ ಮೀಟ್ ಮಾಡೋಣ.